ಬಂದು ಅವಳು ಹೇಳಿರುವಂತ ಮಾತು, ಪ್ರಪಂಚದ ರೂಪತಿ ಸಾಲಿನಲ್ಲಿ ಮಿಗಿಲಾಗಿರುವವಳು ಸೀತೆ ಎನ್ನುವಾಗಿ ಹೇಳಿದ್ದಾಳೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಅವಳನ್ನು ಇಲ್ಲಿಯವರೆಗಾಗಿ ತಂದು ತರುವುದು ಮುಖ್ಯವಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿಯವರೆಗೆ ತಂದೆ ತರ್ತೇನೆ ನಾನು. ಯಾಕಂತ ಹೇಳಿದ್ರೆ ನಾನು ಆಸೆಯನ್ನು ಇಟ್ಟಿದ್ದೇನೆ ಅವಳನ್ನು ತರಬೇಕೆನ್ನುವ ಹಾಗೆ. ಹಾಗಾಗಿ ನೀವಿರೋರು ಎರಕದಿಂದಿದ್ದು ನನ್ನ ಬಾಳನ್ನು ಹಸನುಗೊಳಿಸುವುದಕ್ಕೆ ನಿನ್ನ ಅಭಿಪ್ರಾಯವನ್ನು ತಿಳಿಸ್ತೀಯಾ?
ರಮಣ, ಏನಿದು ನಿಮ್ಮ ಮಾತು?
ಏನು? ಯಾಕೆ?
ಬಹುಕಾಲದಿಂದ ನಾವು ದಾಂಪತ್ಯ ಸುಖವನ್ನುಂಡವರು.
ಹೌದು.
ನನ್ನನ್ನು ಇಲ್ಲಿಯವರೆಗಾಗಿ ಕರೆದು ನನ್ನ ರೂಪದ ಬಗ್ಗೆ ಹೊಗಳುತ್ತಿರುವಿರಲ್ಲ, ಇದರ ಮರ್ಮವೇನು ಸ್ವಾಮಿ?
ಹ್ಮ್ ಹೌದು. ಹೌದಾ?
ನಾವು ಸಂಸಾರವನ್ನು ಸಂಸಾರದಿಂದ ಇದ್ದರೂ ಸಹ ಸರಸ ಶೃಂಗಾರದಿಂದ ಮಾತಾಡ್ತಾ ಇದ್ದೀರಲ್ಲ, ಇದಕ್ಕೆ ಕಾರಣವೇನು ರಮಣ?
ಹ್ಮ್ ಹೌದು.
ಅದು ಅಲ್ಲದೆ ಸೀತೆಯ ಬಗ್ಗೆ ಹೇಳಿದ್ದೀರಲ್ಲ, ಎತ್ತಳ ಮಾಮರ ಎತ್ತಳ ಕೋಗಿಲೆ, ಈ ಲಂಕಾ ನಗರವಿರುವುದೆಲ್ಲಿ, ಅಯೋಧ್ಯ ನಗರವಿರುವುದೆಲ್ಲಿ, ಸೀತೆಯನ್ನು ಕಂಡು ಬಂದವರಾದ್ರು ಯಾರು ಸ್ವಾಮಿ?
ಹ್ಮ್ ಹೌದು. ಹ್ಮ್ ಹ್ಮ್ ಮಡದಿ, ಸೀತೆಯನ್ನು ಕೊಂಡು ಬಂದವರು ಬೇರೆ ಅಲ್ಲ, ನನ್ನ ತಂಗಿ ಅಂತ ಶೂರ್ಪನಖ.
ಹಾ
ನನ್ನ ತಂಗಿಯನ್ನು ಇರಿಸಿದ ಸ್ಥಳವಾದರೂ ಎಲ್ಲಿ? ನಮ್ಮ ಜನಸ್ಥಾನವಾದಂತ ದಂಡಕಾರ್ಯದಲ್ಲಿ ಇರಿಸಿದ್ದೇನೆ. ಇರಿಸಿದಂತ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಅಲ್ಲಿಯವರೆಗಾಗಿ ಬಂದಿದ್ದಾರೆ. ಬಂದಿರುವುದು ಮಾತ್ರವಲ್ಲ, ನನ್ನ ತಂಗಿಗೆ ಮಾನಭಂಗವನ್ನು ಮಾಡಿದ್ದಾರೆ. ಮಾಡಿರುವುದು ಮಾತ್ರವಲ್ಲ, ನಮ್ಮ ತ್ರಿಶಿರಾದಿಗಳನ್ನು ಹದಿನಾಲ್ಕು ಸಾವಿರ ಕೋಟಿ ದಾನವರ ಸಂಖ್ಯೆಯನ್ನು ಧರೆಗುರುಳಿಸಿದ್ದಾರೆ.
ಹಾ ಹ್ಮ್
ಹಾಗಾಗಿ ಅವಳು ಬಂದಂತೆ ಹೇಳಿದ ವಿಚಾರ ಹೀಗೆ, ಸೀತೆಯನ್ನು ನೀವೇ ತರಬೇಕು, ನೀನೇ ಮದುವೆ ಆಗಬೇಕೆನ್ನುವ ಹಾಗೆ. ಹಾಗಾಗಿ ನಿನ್ನ ಅಭಿಪ್ರಾಯವನ್ನು ತಿಳಿಸ್ತೀಯ ನನ್ನ ಪಾಲಿಗೆ.
ಓಹೋ, ಆ ಮನೆ ಹಾಳು ಶೂರ್ಪನಖಿ ಈ ವಿಷಯ ನಿಮ್ಮ ಕಿವಿಗೆ ಬಿದ್ದ ಮೇಲೆ ಅಂದುಕೊಂಡೆ ಇದು ಅವಳದ್ದೇ ಕೆಲಸ ಎನ್ನುವುದಾಗಿ.
ಹ್ಮ್ ಹಾ, ಏನು?
ರಮಣ, ಸರಿಯಲ್ಲ ಇದು.
ತರವಲ್ಲ ಕಾಂತ ತರವಲ್ಲ ತೆಕ್ಕುತಾಕಿಟ ತರವಲ್ಲ ಕಾಂತ ತರವಲ್ಲ ತರವಲ್ಲವಿದು ಲೋಕಮಾತೆ ಜಾನಕಿಯ ತರವಲ್ಲವಿದು ಲೋಕಮಾತೆ ಜಾನಕಿಯ ತರುವೇನೇನುತ ಹೋಗುವುದ ಸತಿಯ ತರುವೇನೇನುತ ಹೋಗುವುದ ಸತಿಯೋ. ತತದಿನದಿ ತತದಿನದಿ ನಾರಾಯಣ ಸ್ವಾಮಿ ಆ ರಾಮಚಂದ್ರ, ನಾರಾಯಣ ಸ್ವಾಮಿ ಆ ರಾಮಚಂದ್ರ, ಚಾರು ಲಕ್ಷ್ಮಣ ಎಂಬ ಉರಗೇಂದ್ರ, ಚಾರು ಲಕ್ಷ್ಮಣ ಎಂಬಾತ ಉರಗೇಂದ್ರ, ನಾರಿ ಜಾನಕಿ ಎಂಬವಳೆ ಲಕ್ಷ್ಮೀ ದೇವಿಯೇ, ನಾರಿ ಜಾನಕಿ ಎಂಬವಳೆ ಲಕ್ಷ್ಮೀದೇವಿ, ದಾರಿಣಿಯೊಳಗ್ ಅವತರಿಸಿದರ್ಸಾರಿ, ದಾರಿಣಿಯೊಳು ಅವತರಿಸಿದರ್ಸಾರಿ. ನಾರಿ ಜಾನಕಿ ಎಂಬವಳೆ ಲಕ್ಷ್ಮೀ ದೇವಿ, ದಾರಿಣಿಯೊಳಗವತರಿಸಿದರ್ದಾರಿ ತರವಲ್ಲ ಕಾಂತ ತರವಲ್ಲ ಕಾಂತ.
ರಮಣ, ಏನೆಂದು ಸಾಧಿಸಬೇಕೆಂದು ಹೊರಟಿದ್ದೀರಿ?
ಮಡದಿ ಮಂಡೋದರಿ. ಹ್ಮ್
ಇಲ್ಲವಾದರೆ ನಿಮ್ಮ ವಂಶದಲ್ಲೇ ಹುಟ್ಟಿದಂತ ಶೂರ್ಪನಖೆ ನಿಮ್ಮ ತಂಗಿಯಾದರೂ ಸಹ ಅವಳು ಎಂತವಳೆನ್ನುವುದನ್ನು, ಅವಳ ಮನೋಭಾವ ಏನೆಂಬುದನ್ನು ತಿಳಿದವರಾದ ತಾವು ಇಂಥ ಹೀನ ಕೃತ್ಯಕ್ಕೆ ಮುಂದಾಗುವುದು ಸರಿಯಲ್ಲ ರಮಣ.
ಹಾ ಹ್ಮ್ ಹ್ಮ್ ಹೌದಾ?
ಸೀತಾದೇವಿಯನ್ನು ಅಪಹಾರ ಮಾಡುವುದಕ್ಕೆ ಮನಸ್ಸು ಮಾಡುವುದು ಸರಿಯಲ್ಲ.
ಹ್ಮ್ ಹಾ ಹ್ಮ್
ಕಾರಣ ಅವಳು ಲೋಕಮಾತೆ. ಲೋಕಮಾತೆಯಾದಂಥ ಸೀತಾದೇವಿನ ಅಪಹಾರ ಮಾಡುವುದು ಸರಿಯೇ?
ಸರಿ ಅಲ್ವಾ?
ಮೂವತ್ತ ಮೂರು ಕೋಟಿ ದೇವತೆಗಳ ಮೊರೆಯನ್ನಾಲಿಸಿದ ಆ ಕ್ಷೀರಾಬ್ಧಿಶಯನ ಶ್ರೀಮನ್ ನಾರಾಯಣನೇ ಕೇವಲ ಮಾನವನಾಗಿ ಜನಿಸಿದ, ದಶರಥ ಚಕ್ರವರ್ತಿಗೆ ಮಗನಾದ ಕಾರಣ ಪ್ರಪಂಚದ ಭೂಭಾರವನ್ನು ಕಳೆಯಲೋಸುಗವಾಗಿ ನಾರಾಯಣನ ಅಂಶವೇ ಧರೆಗಿಳಿದ ಕಾರಣ ಲಕ್ಷ್ಮೀದೇವಿಯ ಭೂಗರ್ಭದಲ್ಲಿ ಶಿಶುರೂಪವಾಗಿ ಸೀತಾಮಾತೆಯು ಸಿಕ್ಕಿದಳು.
ಹ್ಮ್ ಹಾ ಹ್ಮ್ ಹಾ ಹ್ಮ್
ಅದು ಅಲ್ಲದೆ ಹರಿಗೆ ಹಾಸಿಗೆ ಆದಂತ ಮಹಾಶೇಷನೇ ಲಕ್ಷ್ಮಣನಾಗಿದ್ದಾನೆ. ಇಲ್ಲವಾದರೆ ಜನಸ್ಥಾನದಲ್ಲಿ ನೆಲೆ ನಿಂತಹ ಹದಿನಾಲ್ಕು ಸಾವಿರ ಮಂದಿ ಖರ ದೂಷಣ ತ್ರಿಶೀರರಂತ ಮಹಾರಕ್ಕಸರನ್ನ ಸಂಹಾರ ಮಾಡಲು ಆಗುತ್ತಿತ್ತೆ ಸ್ವಾಮಿ.
ಹ್ಮ್
ಸದಾಕಾಲ ಕಲಹಾತುರಳಾಗಿ ಪರರ ಹಿಂಸೆಯನ್ನೇ ಪ್ರಧಾನವಾಗಿರಿಸಿಕೊಂಡಂತ ನಿಮ್ಮ ಶು ತಂಗಿ ಶೂರ್ಪನಖೆ ಇವಳ ಮಾತನ್ನ ಕೇಳಿ ಇಂಥ ಹೀನ ಕಾರ್ಯಕ್ಕೆ ಮುಂದಾಗುವುದು ಸರಿಯಲ್ಲ ರಮಣ.
ಹ್ಮ್ ಹಾ ರಮಣಿ, ನೀನು ಹೇಳ್ತಿರೋಂಥ ಮಾತೇನು?
ಹಾ ಹ್ಮ್ ಹಾ
ನನ್ನ ಸಾಮ್ರಾಜ್ಞಿ ಆದಂತ ನೀನು ನನ್ನ ಒಳಿತಿನ ಬಗ್ಗೆ ಆಲೋಚನೆ ಮಾಡಬೇಕು ಹೊರತು ಯಾರೊಬ್ಬನ ಬಗ್ಗೆ ಹೊಗಳ್ತಾ ಇದ್ದೀಯಲ್ಲ.
ಹ್ಮ್ ಹಾ ಹಾ
ನಿನ್ನಲ್ಲೇ ಮಾತನ್ನು ಹೇಳ, ಅವರು ನಮ್ಮ ವಂಶಕ್ಕೆ ಮಾಡಿದಂತ ಅಪಮಾನವಾದರೂ ಎಂಥದ್ದು.
ಹಾ
ಅದು ಅಲ್ಲದೆ ನನ್ನ ವಂಶದ ಕುಲ ಕುಲಕುಡಿಯಾದಂತ ಶೂರ್ಪನಖಿಗೆ ಮಾಡಿದಂತ ಅವಸ್ಥೆ ಎಂಥದ್ದು.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡುವಾಗ ನನ್ನ ಪಾಲಿಗೆ ಬೇಸರವಾಗ್ತಾ ಇದೆ. ನಿನ್ನನ್ನು ಇಲ್ಲಿವರೆಗೆ ಕರೆಸಿದ್ದು ಆತನ ಬಗ್ಗೆ ಹೊಗಳು ಎನ್ನುವಾಗಲ್ಲ, ನಿನ್ನಲ್ಲೇ ಒಂದು ಮಾತನ್ನು ಹೇಳ.
ಹ್ಮ್ ಹಾ
ಮಾನವರು ಮಾನವರೇ, ದಾನವರು ದಾನವರೇ.
ಹಾ
ಅಷ್ಟೇ ಅಲ್ಲ, ಹುಲ್ಲ ಕೈಯಲ್ಲಾದ್ರೂ ಘೋರ ಸಿಂಹದವರಿಗೆ ಹೋರಾಡ್ಲಿಕ್ಕೆ ಹೋಗಿದ್ದೋದಂತಾದ್ರೆ ಗೆಲ್ಲಲು ಸಾಧ್ಯ ಉಂಟಾ?
ಹ್ಮ್ ರಮಣ, ಹಾಗೆ ಯೋಚಿಸುವುದು ಸರ್ವಥ
ಏನು?
ಹೌದಾ?
ಕಾರಣವೇನು ಗೊತ್ತಾ?
ವಲ್ಲಭೇನೆ ನಿಂತ ನಿಂದತೆಯ ವಲ್ಲಭೇನೆ ನಿಂತ ಮೌತು ಎಲ್ಲೋ ಬೇಳುವರೇನೆ ಎಲ್ಲೋ ಬೇಳುವರೇನೆ ಉಲ್ಲೆ ಬೋರೋ ಕೊಲ್ಲುವುದೇನೆ.
ಮಡದಿ, ಎಂತ ಮಾತನಾಡ್ತಾ ಇದ್ಯಾ? ನಿನ್ನಲ್ಲಿ ನಾನು ಇಲ್ಲಿವರೆಗಾಗಿ ಕರೆಸಿದ್ದು ಆತನ ಬಗ್ಗೆ ಹೊಗಳುವುದಕ್ಕಾಗಿ ಅಲ್ಲ. ನೀವಿಬ್ಬರು ಎರಕದಿಂದ ಇರ್ತೀರ ಎನ್ನುವ ಕಾರಣಕ್ಕಾಗಿ ಇಲ್ಲಿವರೆಗೆ ಕರೆಸಿ ನಿನ್ನ ಅಭಿಪ್ರಾಯ ಕೇಳಿದ್ರೆ ಆತನ ಬಗ್ಗೆ ಹೊಗಳ್ತಾ ಇದ್ಯಾ? ಆತನ ಬಗ್ಗೆ ಹೊಗಳುವಂತ ಅಗತ್ಯ ನನ್ನ ಪಾಲಿಗಿಲ್ಲ. ಯಾಕೆ ಎನ್ನುವಾಗೆ ಹೇಳ್ತೇನೆ ಕೇಳು. ಆತನಿಗೆ ನನಗೆ ತುಲನೆ ಮಾಡೋಕ್ ಹೋದರೆ ಅವನೊಬ್ಬ ನನ್ನ ಎದುರಿಗೆ ಕ್ಷುಲ್ಲಕನಾಗಿದ್ದಾನೆ, ನೆನಪಿಟ್ಟುಕೋ.
ರಮಣ, ಹಾಗೆ ಯೋಚನೆ ಮಾಡ.
ಏನು?
ಎಳ್ಳಿನಷ್ಟು ಕಿಚ್ಚು ಮನೆಗ ಎಲ್ಲ ಸುಡದೆ ತೈದ ತಂ ತಾಂ ತರ್ಗದೆ. ಎಳ್ಳಿನಷ್ಟು ಕಿಚ್ಚು ಮನೆಗ ಎಲ್ಲ ಸುಡದೆ ನಿಲ್ಲುವುದುಂಟೆ? ಕಿಚ್ಚು ಮನೆಗಳೆಲ್ಲ ಸುಡದೆ ನಿಲ್ಲುವುದುಂಟೆ? ಒಳ್ಳಿತಲ್ಲಿ ಬುದ್ಧಿ ಬರಿದೆ ಕೆಡಬೇಡ ಕಾಂತ, ಒಳ್ಳಿತಲ್ಲಿ ಬುದ್ಧಿ ಬರಿದೆ ಕೆಡಬೇಡ ಕಾಂತ. ತೈದ ತಂ ತಾಂ ತರ್ಗದಿ ತೈಗು ತಾಂ ತಾಂ ತರ್ಗದಿ. ಒಳ್ಳಿತಲ್ಲಿ ಬುದ್ಧಿ ಬರಿದೆ ಕೆಡಬೇಡ ಕಾಂತ. ಕಾಣದೆ ಕುಣಿಯೋಳು ಬಿದ್ದ ಆನೆಯಾದರೇನು ಕಡೆಗೆ? ಕಾಣದೆ ಕುಣಿಯೋಳು ಬಿದ್ದ ಆನೆಯಾದ ಏನು ಕಡೆಗೆ? ಶ್ವಾನನಿಂದ ಕಡೆಯಲ್ಲವೇ ನೀನೋಡು ಕಾಂತ, ಶ್ವಾನನಿಂದ ಕಡೆಯಲ್ಲವೇ ನೀನೋಡು ಕಾಂತ.
ಮೆಚ್ಚಿ ಪರರ ಪೆಣ್ಗೆ ಮನಸ ಹುಚ್ಚದಾಗ ಮೃತ ವಿಷವೋ, ಮೆಚ್ಚಿ ಪರರ ಪೆಣ್ಗೆ ಮನಸ ಹುಚ್ಚದಾಗ ಅಮೃತ ವಿಷವೋ, ಕಿಚ್ಚು ನೀರೊಳ್ ಉಡಿಯುವುದುಂಟೆ ನೆಚ್ಚಿನ ಕಾಂತ, ಕಿಚ್ಚು ನೀರೊಳ್ ಉಡಿಯುವುದುಂಟೆ ನೆಚ್ಚಿನ ಕಾಂತ. ಆ ತಿತ್ತಿ ತೈ ತಿತ್ತಿ ತೈ ತಿತ್ತಿ ತೈ ತಿತ್ತಿ ತೈ ದಿನ ಕೃತದಿ ದಿನ ಕೃತದಿ ದಿನ ಕೃತದಿ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ ದಿತ್ತೋಂ ತತ್ತೋಂ. ಒಳ್ಳೆದಲ್ಲಿ ಬುದ್ಧಿ ಬರಿದೆ ಕೆಡಬೇಡ ಕಾಂತ.
ರಮಣ, ಗಾತ್ರದಲ್ಲಿ ಚಿಕ್ಕದಾಗಿದ್ದಾಗ ಅದರ ಬಗ್ಗೆ ಕೇವಲವಾಗಿ ಯೋಚಿಸುವುದು ತಪ್ಪು.
ಏನು? ಹ್ಮ್ ಹೌದಾ?
ಉದಾಹರಣೆಗೆ ಎಳ್ಳಿನಷ್ಟು ಚಿಕ್ಕ ಕಿಡಿಯಾದ್ರೂ ಸಹ ಮಹಾ ಅರಣ್ಯವನ್ನೇ ಸುಡುವಂತೆ ಪಟ್ಟಣಗಳನ್ನ ದಹಿಸ್ತದೆ.
ಹ್ಮ್ ಹ್ಮ್
ಅದು ಅಲ್ಲದೆ ಮದಭರಿತವಾದಂತ ಮದ್ದಾನೆ ತನಗಾರೂ ಸರಿಲ್ಲ, ತಾನು ನಡೆದದ್ದೇ ದಾರಿ ಎನ್ನುವಂತ ಮನೋಭಾವದಿಂದ ಸ್ವೇಚ್ಛಾಚಾರಿಯಾಗಿ ಸಂಚರಿಸಿದರೆ ಅದೇ ಆನೆ ಕಾಣದೆ ಕುಣಿಯೋಳು ಬಿದ್ದರೆ ಆನೆ ಎನ್ನುವುದು ಶ್ವಾನಕ್ಕೂ ಕಡಿಮೆಯಾಗುವುದಿಲ್ಲವೇ ರಮಣ?
ಹಾ ಹ್ಮ್ ಹಾ ಹ್ಮ್ ಹೌದು.
ಅದು ಅಲ್ಲದೆ ಶ್ರೀರಾಮಚಂದ್ರ ಮಹಾಪರಾಕ್ರಮಿ ಎನ್ನುವುದಕ್ಕೆ ಸಾಕ್ಷಿಯೂ ಸಹ ಸಿಕ್ಕಿದೆಯಲ್ಲ.
ಹ್ಮ್ ಏನು?
ಜನಸ್ಥಾನದಲ್ಲಿ ನೆಲೆ ನಿಂತಿ ನಿಂತಿರುವಂತಹ ಹದಿನಾಲ್ಕು ಸಾವಿರ ರಕ್ಕಸರನ್ನ ಹತಪತಿತ ಪ್ರೇತರನ್ನಾಗಿ ಮಾಡಿ ಆ ಪ್ರದೇಶಗಳನ್ನ ಋಷಿ ಮುನಿಗಳಿಗೆ ಉಂಬಳಿಯಾಗಿ ನೀಡಿದ್ದಾನಂತೆ ಆ ಶ್ರೀರಾಮಚಂದ್ರ.
ಹ್ಮ್ ಹೌದು.
ಇದನ್ನ ತಿಳಿದವರಾದ ತಾವು ರಾಮನ ಮಡದಿಯನ್ನ ಅಪಹಾರ ಮಾಡ್ತೀರಂತಾದ್ರೆ ಇದಕ್ಕೆ ಮನಸ್ಸು ಮಾಡುದು ಸರಿಯಾ ರಮಣ?
ಹ್ಮ್ ರಮಣಿ, ನಿನ್ನ ಮಾತನ್ನು ಕೇಳುವಾಗ ಹೇಗಾಯ್ತು ಗೊತ್ತಾ?
ಹಾ ಹಾ
ನೀನು ಆತನ ಬಗ್ಗೆ ಹೊಗಳುವುದಕ್ಕಾಗಿ ಇಲ್ಲಿವರೆಗೆ ಬಂದವಳಲ್ಲ, ನನ್ನ ಹೆಂಡತಿಯಾಗಿ ಇಲ್ಲಿವರೆಗೆ ಬಂದವಳು.
ಹ್ಮ್ ಹ್ಮ್
ನಾನು ನಿನ್ನಲ್ಲಿ ಕೇಳಿದಂತ ವಿಚಾರವೇನು?
ಹಾ
ಅಲ್ಲಿ ಅವಳನ್ನು ಇಲ್ಲಿವರೆಗಾಗಿ ತಂದಿದ್ದೆ ಹೋದಂತಾದ್ರೆ ನಿನ್ನ ಅಭಿಪ್ರಾಯ ಎನ್ನುವ ಹಾಗೆ ನಿನ್ನಲ್ಲಿ ಒಂದು ಮಾತನ್ನು ಕೇಳ.
ಹಾ
ಬೆಚ್ಚಲನ್ನು ಎಲ್ಲಾದ್ರೂ ಆದ್ರೂ ಮಾಡಿಗೆ ಹೋಲಿಕಲು ಸಾಧ್ಯತೆ ಉಂಟೆ? ಬೆಂಕಿ ಚೆಂಡಾದಂತ ನನಗೆ ಇರುವೆ ಎಲ್ಲಾದ್ರೂ ಮುತ್ತಲಿಕ್ಕೆ ಸಾಧ್ಯ ಉಂಟ?
ಹಾ
ಹಾಗಾಗಿ ಹೇಳ್ತಾ ಇದ್ದೇನೆ, ಮಾನವರು ಮಾನವರೇ, ದಾನವರು ದಾನವರೇ. ಅವ್ರು ಎಂತವರಾಗಿದ್ದಿದ್ರು ನಮ್ಮದಂತ ದಾನವ ಗುಣ ಎನ್ನುವಂಥದ್ದು ಅವರಿಗೆ ತೋರಿಸಲೇಬೇಕು.
ಹಾ ಹ್ಮ್ ಹಾ
ನನ್ನ ಲೆಕ್ಕದಲ್ಲಿ ರಾಮ ಏನು ಗೊತ್ತಾ? ಇಲಿಗೆ ಸಮಾನಾದವ. ಹಾಗಾಗಿ ಆತನ ಬಗ್ಗೆ ಹೊಗಳುವಂತ ಅಗತ್ಯ ನನಗಿಲ್ಲ. ನಿನ್ನ ಅಭಿಪ್ರಾಯ ಏನು ಅದು ಹೇಳು, ಇಲ್ಲಿಂದ ನಡೆ.
ಸ್ವಾಮಿ.
ಹಾಗೆ ಯೋಚಿಸುವುದು ಸರ್ವತಾ ತಪ್ಪು.
ಹೌದಾ?
ಕಾರಣವೇನು ಗೊತ್ತಾ?
ಏನು?
ನೀವು ಕಿಚ್ಚಾದ ರಾಮ ಜಲಧಿಗೆ ಸಮಾನನಾಗಿದ್ದಾನೆ.
ಹ್ಮ್
ಪರದ್ರವ್ಯ ಅಪಹಾರ ಮಾಡುವುದು, ಪರರ ಹೆಣ್ಣನ್ನ ಮೆಚ್ಚಿ ಮರುಳಾಗುವುದು, ಇವೆಲ್ಲವೂ ಹೇಯ ಕೃತ್ಯವಲ್ಲವೇ ಸ್ವಾಮಿ?
ಹ್ಮ್ ಹ್ಮ್ ಹೌದಾ?
ಇಂಥ ಹೀನ ಕಾರ್ಯಕ್ಕೆ ಮುಂದಾದರೆ ಅಥವಾ ಮುಂದಾದವನಿಗೆ ಅಮೃತವೂ ಸಹ ವಿಷವಾಗುತ್ತದೆ ರಮಣ.
ಹ್ಮ್ ಹ್ಮ್ ಹಾ
ಇಲ್ಲವಾದರೆ ನಿಮ್ಮ ಬದುಕಿನಲ್ಲಿ ಇನ್ನು ಎಂತೆಂಥ ಅವಘಡಗಳು ಸಂಭವಿಸ್ಲಿಕ್ಕಿದೆಯೋ ಹೇಳಲಿಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ಅನುಭವಗಳು ಎನ್ನುವಂತಹದ್ದು ನಿಮಗೆ ಎಷ್ಟು ಸಿಗಬೇಕು ಹೇಳಲಿಕ್ಕೆ ಸಾಧ್ಯವಿಲ್ಲ ರಮಣ.
ಹೌದಾ? ಹ್ಮ್
ಇರುವುದು ಮೂರೇ ದಿನದ ಜೀವನವಾದ್ರೂ ಸಹ ಬದುಕಿನಲ್ಲಿ ಅನುಭವಗಳು ಕಲಿಸುವಂತ ಪಾಠವನ್ನ ಯಾವ ವಿಶ್ವವಿದ್ಯಾಲಯ ಕಲಿಸ್ಲಿಕ್ಕಿಲ್ಲ ಸ್ವಾಮಿ.
ಹ್ಮ್ ಹೌದು ರಮಣಿ, ಅದು ಎಂತದ್ದೇ ಕಷ್ಟ ಬಂದ್ರೆ ಎದುರಿಸಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಹಾ ಹಾ
ಬಂದುದೆಲ್ಲ ಬರಲೇ, ಬಂದುದೆಲ್ಲ ಬರಲಾರಿಂದ ಒಂದ ಗಮನ ಸೀತೆಯ, ಒಂದ ಗಮನ ಸೀತೆಯ, ಕೊಂದುದಲ್ಲದೆ ಬಿಡನು ಕೋಣ ಗಂಧೀರ ವದನೆ.
ತಂಗಿ ಬಂದುದಲ್ಲ ಬರಲಿ, ಚಿಂತೆ ಮಾಡುವ ನಾನಲ್ಲ.
ಹಾ ಹಾ
ನನ್ನ ತಂಗಿಗಾದಂತ ಅಪಮಾನ ನನಗಾದಂತ ಅಪಮಾನವೇ ಸರಿ. ಅದೆಂತದ್ದೇ ಕೇಳಿ ಬಂದ್ರೆ ಎದುರಿಸಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ನಿನ್ನಲ್ಲಿ ಕೇಳಿದಂತ ಮಾತಿಗೆ ಉತ್ತರ ಕೊಡುವಂತ ಸೌಜನ್ಯ ನಿನ್ನ ಪಾಲಿಗಿಲ್ಲ. ಅದು ಎಂತದ್ದೇ ಆಗ್ಲಿ ಏನೇ ಆಗ್ಲಿ ನಾನು ನೋಡಿಕೊಳ್ತೇನೆ.
ಹಾ
ನಿನ್ನ ಅಭಿಪ್ರಾಯ ನನಗೆ ಆಚೆ ಇಲ್ಲ, ನಡೆ ಆಚೆ.
ಸ್ವಾಮಿ, ಸೀತೆಯನ್ನ
ಏನು?
ತಂದೆ ತಾಯಿಗಳಾಣೆ ನಿಮಗೆ ತಂದರೆ ಜಾನಕಿಯ ಮನೆಗೆ, ತಂದೆ ತಾಯಿಗಳಾಣೆ ನಿಮಗೆ ತಂದರೆ ಜಾನಕಿಯ ಮನೆಗೆ, ಕುಂದುವುದೈಶ್ವರ್ಯವೆಲ್ಲ ಇಂದೆನ್ನ ರಮಣ, ಕುಂದುವುದೈಶ್ವರ್ಯವೆಲ್ಲ ಇಂದೆನ್ನ ರಮಣ.
ಕಳವಿನಿಂದ ತಂದರೆ ಪತಿದೇವ, ನಾನಾಡುವ ಮಾತನ್ನ ಕಿವಿಗೊಟ್ಟು ಕೇಳಿ.
ಹ್ಮ್ ಏನು?
ನನ್ನ ತಂದೆ ತಾಯಿಗಳ ಮೇಲೆ ಆಣೆ ಪ್ರಮಾಣವನ್ನು ಮಾಡಿ ಹೇಳ್ತೇನೆ, ನೀವು ಸೀತೆಯನ್ನ ಕಳವಿನಿಂದ ತಂದರೆ ನಿಮ್ಮ ಅಷ್ಟೈಶ್ವರ್ಯಗಳು ಕುಂದಿ ಹೋಗುತ್ತದೆ.
ಹ್ಮ್ ಹಾ ಹೌದಾ?
ಅದು ಅಲ್ಲದೆ ನಿಮ್ಮ ಖ್ಯಾತಿಯೂ ಸಹ ಕುಂದಿ ಹೋಗುತ್ತದೆ.
ಹ್ಮ್
ಆ ಕಾರಣ ಸೀತೆಯನ್ನ ತರುವ ಮನ ಮಾಡಬೇಡಿ ರಮಣ, ಸರಿಯಲ್ಲ ಅದು.
ಮಡದಿ, ನೀನ್ ಹೇಳ್ತಾ ಇದ್ದೀಯಾ?
ಹಾ
ಕೋವಿದರ ನೀತಿಯ ಮಾತು, ಕೋವಿದ ನೀತಿಯ ಮಾತನ್ನು ಭಾವಕ್ಕೆ ಬೇಳ್ದುದು ವರನ ಒಡಂಬಡದೆ ರಾವಣನು ಕೇಳದ ತನ್ನ ಮಾರೀಚನ ಬಳಿಗೆ.
ಸೋದರಿ ಮಂಡೋದರಿ, ನಿನಗೆ ಎಷ್ಟೇ ಹೇಳಿದರೂ ಕೇಳುವವಳು ನೀನೇ ಅಲ್ಲ.
ಹಾ
ಹ್ಮ್
ನಿನ್ನಿಂದ ಯಾವ ಉತ್ತರ ಬರ್ತದೆ ಎನ್ನುವ ಹಾಗೆ ನಿರೀಕ್ಷೆಯಲ್ಲಿ ಇದ್ದವ ನಾನು.
ಹಾ
ಆದ್ರೆ ನಿನ್ನಿಂದ ಸರಿಯಾದಂತ ಉತ್ತರ ನನ್ನ ಪಾಲಿಗೆ ಸಿಗ್ಲಿಲ್ಲ. ಸಿಗ್ಲಿಲ್ಲ ಅಂತ ಆದ್ಮೇಲೆ ನಿನ್ನ ಮಾತನ್ನು ಕೇಳುವವ ನಾನ? ನಾನು ಏನು, ನನ್ನ ಛಲವೆಷ್ಟು, ನನ್ನ ಧೈರ್ಯವೆಷ್ಟು, ಲೋಕ ಮೂರನ್ನು ಜಯಿಸಿದತ್ತ ಸಾಮ್ರಾಟ್ ನಾನಾಗಿದ್ದೇನೆ ಅಂತ ಶಕ್ತಿಯನ್ನು ಗುತ್ತಿದ್ಕೊಂಡು ಆ ರಾಮನ ಬಗ್ಗೆ ನನ್ನ ಎದುರಿಗೆ ಹೊಗಳ್ತಾ ಇದೆಯಲ್ಲ, ನನ್ನ ಹೆಂಡತಿಯಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೀಯ ಅಂತ ಆದ್ಮೇಲೆ ನಿನ್ನ ಮುಖ ನೋಡಿದ್ಕು ನನ್ನ ಪಾಲಿಗೆ ಅಸಹ್ಯವಾಗ್ತಾ ಇದೆ.
ಹಾ ಹ್ಮ್
ಹಾಗಾಗಿ ನಿನ್ನಲ್ಲಿ ಮಾತಾಡುವಂತ ಅಗತ್ಯ ನನಗಿಲ್ಲ, ನಿನ್ನಲ್ಲಿ ಅಭಿಪ್ರಾಯ ಕೇಳುವಂತ ಅಭಿ ಅಭಿಮಾನವು ನನಗಿಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ನಿನ್ನ ಅಭಿಪ್ರಾಯ ನನಗಗತ್ಯ ಇಲ್ಲ. ನಡೆಯಾಚೆ.
ಸ್ವಾಮಿ, ನಾನಾಡೋ ಮಾತನ್ನು ನೀವು ಕೇಳುವುದಿಲ್ಲ ಅಂತ ಆಯ್ತು.
ಏನು? ಹ್ಮ್
ನಾನು ಹೇಳಿದ ಮಾತನ್ನ ನೀವು ಕೇಳುವುದಿಲ್ಲ ಅಂತ ಆದ್ರೆ ನಾನು ಹೇಳಿ ಅದು ವ್ಯರ್ಥವಾಗುವುದಿಲ್ವ ಸ್ವಾಮಿ?
ಹಾ ಹ್ಮ್
ಆದರೂ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ನಾನ್ ಮಾಡಿದ್ದೇನೆ.
ಹ್ಮ್ ಏನು?
ಒಂದು ಮಾತುಂಟು, ಆರುವ ದೀಪಕ್ಕೆ ಪ್ರಕಾಶ ಹೆಚ್ಚಂತೆ.
ಹ್ಮ್
ಹಾಗಾಗಿ ನಾನು ಇನ್ನು ಹೆಚ್ಚು ನಿಮಗೆ ಹೇಳುವುದಿಲ್ಲ.
ಹ್ಮ್ ನಾನು ಆರದಿರುವ ದೀಪ, ನಾನೇನೇನೋ ನಾನು ನೋಡಿಕೊಳ್ತೇನೆ.
ನಾನಿನ್ನು ಬರ್ತೇನೆ ಸ್ವಾಮಿ.
ಹೋಗಾಚೆ.
ಹ್ಮ್
ತಂಗಿಯಿಂದ ಅಭಿಪ್ರಾಯವನ್ನು ಕೇಳಿದ್ದೇನೆ, ತಂಗಿ ಒಪ್ಪಿಗೆ ನೀಡಿದ್ದಾಳೆ.
ಹಾ ಹ್ಮ್
ಆದ್ರೆ ಹೆಂಡತಿಯಲ್ಲಿ ಕೇಳಲಿಕ್ಕೆ ಮುಂದಾದ್ರೆ ಹೆಂಡತಿ ಒಪ್ಪುದಕ್ಕೆ ಸಿದ್ಧವಿಲ್ಲ.
ಹಾ ಹ್ಮ್ ಹಾ
ಯಾಕೆ? ಇರೋಳು ಓರ್ವಳೆ, ಅವಳು ಬಂದಿದ್ದ ಹೇಗಂತಾದ್ರೆ ಅವಳ ಬಗ್ಗೆ ವಾತ್ಸಲ್ಯ ಹೆಚ್ಚಾಗ್ತದೆ ಅನ್ನೋಗೆ ಇವಳಿಗೆ ಹೊಟ್ಟೆ ಕಿಚ್ಚು.
ಹ್ಮ್ ಹಾ ಹ್ಮ್ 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 ಹಾ ಹಾ
ಅದು ಏನೇ ಇರ್ಲಿ, ಇವಳ ಕತೆ ನನಗಗತ್ಯ ಉಂಟಾ? ಸೀತೆಯನ್ನು ತರಲೇಬೇಕು. ತರುವುದಕ್ಕೆ ಮನ ಮಾಡಿದ್ದೇನೆ. ಮನ ಮಾಡಿದ ಮೇಲೆ ನಾನು ಹಿಡಿದಂತ ಕಾರ್ಯವನ್ನು ಮಾಡೇ ಮುಗಿಸ್ತೇನೆ. ಹಾಗಾಗಿ ನಾನು ಮಾಡುದಂತಾದ್ರೂ ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲಪ್ಪ, ನನ್ನ ಮಾವನಾದಂತ ಮಾರೀಚನಿದ್ದಾನೆ, ಅವನ ಸಹಾಯ ನನಗೆ ಅಗತ್ಯ. ನೇರವಾಗಿ ಮಾವನ ಬಳಿ ನಡಿ.
ತೈತ ತೈತದೇ.
ನಮ್ಮ ತಾಯಿ ತಾಟಕಿಯ ದುರ್ಬೋಧನೆಯ ಸಲುವೋ ಅಥವಾ ರಕ್ಕಸರಿಗೆ ಹುಟ್ಟಿನಿಂದಲೇ ಬಂದ ದುರ್ಗುಣಗಳು ಏನೆಂದು ತಿಳಿಯದು.
ಹ್ಮ್
ಕಲುಷಿತ ಅರಣ್ಯದಲ್ಲಿ ವಾಸವಾಗಿರುತ್ತಾ ಮಾರ್ಗದಲ್ಲೇ ಸಂಚರಿಸುವವರನ್ನು ಹೊಡೆದು ಬಡಿದು ಮುರಿದು ಮುಕ್ಕುತ್ತಾ ಸದಾ ಕಾಲ ಲೋಕದ ಕ್ಷೇಮವನ್ನೇ ಬಯಸುವ ದೇವತೆಗಳ ತೃಪ್ತಿಗಾಗಿ ಋಷಿ ಮುನಿಗಳು ಮಾಡುವಂತಹ ಯಜ್ಞವನ್ನು ಕೆಡಿಸಿ ಯಜ್ಞದ ಹವಿಗಳನ್ನು ನಾವೇ ತಿನ್ನುತ್ತಿದ್ದೇವೆ.
ಆ
ಹೀಗಿರುತ್ತಾ ಶ್ರೀರಾಮಚಂದ್ರನು ಯಜ್ಞ ರಕ್ಷಣೆಗಾಗಿ ಬಂದು ನನ್ನ ತಾಯಿ ಹಾಗೂ ಅಣ್ಣನನ್ನು ಕೊಂದೇ ಬಿಟ್ಟ. ಇದನ್ನು ಕಂಡ ನಾನು ಯುದ್ಧೋನ್ಮನಾಗಿ ರಾಮನ ಎದುರು ನಿಂತೆ. ರಾಮ ಕವಲಂಬಿನಿಂದ ನನ್ನನ್ನು ಸಪ್ತ ಸಮುದ್ರದ ಆಚೆಗೆ ಎಸೆದು ಬಿಟ್ಟ.
ಹ್ಮ್
ಬಿದ್ದ ನಾನು ಸ್ವಲ್ಪ ಹೊತ್ತು ಯೋಚಿಸುವಷ್ಟಾಯಿತು.
ಹಾ
ರಾಮನ್ಯಾರು, ಅವನ ಪರಾಕ್ರಮವೇನೆಂಬುದನ್ನು ತಿಳಿದೆ. ಈ ಕೊನೆಯ ಕಾಲದಲ್ಲಿ ರಾಮಜ್ಞಾನದಲ್ಲಿ ಮಗ್ನನಾಗಿದ್ದ ನಾನು ಅದ್ಯಾರದು ಬರುತ್ತಿರುವುದು?
ಮಾವ ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಎದ್ದೇಳು ರಾವಣೇಶ್ವರ, ನೀ ಯೋಗ್ಯವಾದ ಆಸನವನ್ನಿಟ್ಟಿದ್ದೇನೆ, ಆಸೀನನಾಗಬೇಕು?
ಹ್ಮ್.
ಅನಿರೀಕ್ಷಿತ ಆಗಮನವೇ ನನಗೆ ಅಚ್ಚರಿಯನ್ನು ಮೂಡಿಸಿತು.
ಹ್ಮ್
ಒಂದು ಕರೆಯನ್ನು ನೀಡಿದ್ದರೆ ನಾನೇ ಬರುತ್ತಿದ್ದೆನಲ್ಲ. ಸುವರ್ಣಲಂಕೆಯ ಅರಸ ನೀನು, ನೀನು ನನ್ನೆಡೆಗೆ ಬರುವುದೇ? ಕಾರಣವೇನೋ ಬಲವಾದದ್ದೇ ಇರಬೇಕು, ಹೇಳುವೆಯಾ?
ಮಾವ, ಇಲ್ಲಿವರೆಗಾಗಿ ಬರುವುದಕ್ಕೂ ಬಲವಾದಂತ ಕಾರಣ ಉಂಟು. ಏನು ಬಲ್ಲೆಯಾ?
ಮಾರೀಜನಿ ಛಾಜರ ಸಂತತ ವೀರ ತತ್ತೋಂ ತದಿ ಕುತಕ ತಯ್ಯ ತಯ್ಯದಿ ತತ್ತೋಂ ತದಿ ಕುತಾದೆ ತತ್ತೋಂ ತದಿ ಕುತಕ
ಮಾವ,
ಮಾರೀಜನಿ ಜಾಚರ ಮಾರೀಜ ನಿಜಾಚರ ಸಂತತ ವೀರ ವೀರ ಮನೋಹರ ವೀರ ಮನೋಹರ ವಿಕ್ರಮ ಶೌರ್ಯ ವೀರ ಮನೋಹರ ವೀರ ಮನೋಹರ ವಿಕ್ರಮ ಶೌರ್ಯ ಮಾರಾಂಗ ಶರೀರ ಮನೋಗರ ಮಾರಾಂಗ ಶರೀರ ಮಾರಾಂಗ ಶರೀರ ಮನೋಗರ ಕಾರುಣ್ಯ ಸಮುದ್ರ ಗಂಭೀರ ಕಾರುಣ್ಯ ಸಮುದ್ರ ಗಂಭೀರ ಗಂಭೀರ.
ಹೌದು, ನೀನು ಹೌದು.
ಮಾರಾಂಗ ಶರೀರ ಮನೋಗರ ಕಾರುಣ್ಯ ಸಮುದ್ರ ಗಂಭೀರ.
ಮಾವ ಮಾರೀಚ, ಇಲ್ಲಿಯವರೆಗಾಗಿ ಬರುವುದಕ್ಕೂ ಬಲವಾದ ಕಾರಣ ಉಂಟು, ಬೇರೇನೂ ಅಲ್ಲ.
ಹಾ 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 ಹಾ
ನೀವೇನು ಸಾಮಾನ್ಯದವರೇ. ನಿಮ್ಮ ಬಲದ ಬಗ್ಗೆ ಹೇಳ್ಬೇಕಂತಾದ್ರೆ ಈ ಲೋಕದಲ್ಲಿ ನಿಮ್ಮನ್ನು ಜಯಿಸುವವರು ಯಾರಿದ್ದಾರೆ? ಅಷ್ಟೇ ಅಲ್ಲ, ನಿಮ್ಮ ರೂಪದ ಬಗ್ಗೆ ಹೇಳೋದಾದ್ರೆ ಮನ್ಮಥ ರೂಪನಕ್ಕಿತ್ತು ಮಿಗಿಲಾಗಿದ್ದೀರಾ.
ಹಾ ಹಾ
ಆದ್ರೆ ಏನ್ ಮಾಡುದು, ಈಗ ಬೇಡ ಸಮಾಧಾನದಲ್ಲಿ ಇರುವ ಎನ್ನುವ ಕಾರಣಕ್ಕಾಗಿ ಮೂಲೆ ಗುಂಪಾಗಿ ಕುಳಿತವರು ನೀವಾಗಿದ್ದೀರಾ.
ಹಾ ಹಾ
ಹಾಗಾಗಿ ಅದೆಲ್ಲ ಏನೇ ಇರಲಿ, ನನಗಗತ್ಯ ಇಲ್ಲ. ಇಲ್ಲಿಯವರೆಗೆ ಬರುವುದಕ್ಕೂ ಕಾರಣ ಉಂಟು.
ಹಾ
ನಿಮ್ಮಿಂದ ನನಗೊಂದು ಕಾರ್ಯವಾಗಬೇಕಾಗಿದೆ ಮಾವ.
ಅದೇ ನಾನು ಆಲೋಚನೆ ಮಾಡುತ್ತಿದ್ದೆ, ನನ್ನ ಅಳಿಯ ಬಂದು ಈ ರೀತಿಯಲ್ಲಿ ಏಕೆ ಹೊಗಳುತ್ತಿದ್ದಾನೆಂದು.
ಹ್ಮ್
ಹೊಗಳುವ ಮಾತಿಂತ ಹೊಗಳುವ ಮಾತಂತಿರಲಿ, ವಿಷಯವನ್ನು ಹೇಳು.
ಹ್ಮ್ ಮಾವ, ಬೇರೇನು ಅಲ್ಲ, ದೂರದ ಅಯೋಧ್ಯೆ ನಗರ, ಅದರ ಬಗ್ಗೆ ನಿನಗೆ ತಿಳಿದಿದೆ ಅಷ್ಟೇ. ಅಲ್ಲಿ ಅರಸ ದಶರಥ ಎನ್ನುವ ಹಾಗೆ ಅವನಿಗೆ ಇರು ಈರುವರು ಮಕ್ಕಳು, ರಾಮ ಲಕ್ಷ್ಮಣರೆನ್ನುವ ಹಾಗೆ.
ಹಾ
ಮೊದಲನೇದವ ರಾವಣ, ಕೊನೆಯದಾಗಿ ಲಕ್ಷ್ಮಣ.
ಹಾ
ಅಷ್ಟೇ ಅಲ್ಲ, ರಾಮನಿಗೆ ಒಬ್ಬಳು ಹೆಂಡತಿ ಇದ್ದಾಳೆ.
ಹಾ
ಹೆಂಡತಿ ಇರುವಂತ ಕಥೆಯನ್ನು ಆಮೇಲೆ ಹೇಳ್ತೇನಂತೆ. ಈಗ ಹೇಳುವಂತ ಕಥೆ ಏನು ಗೊತ್ತಾ? ಅವರಿರುವರು ನಮ್ಮ ಜನಸ್ಥಾನವಂತ ದಂಡಕಾರಣ್ಯದವರಿಗೆ ಬಂದಿದ್ದಾರೆ. ಬಂದಿರುವುದು ಮಾತ್ರವಲ್ಲ, ಅಲ್ಲಿರುವಂತ ಖರ ದೂಷಣ ತ್ರಿಶಿರರನ್ನು ಬಡಿದು ನೆಲಕ್ಕುರುಳಿಸಿದ್ದಾರೆ.
ಹಾ
ಅಷ್ಟೇ ಅಲ್ಲ, ಅಲ್ಲಿ ಜಾಗವನ್ನು ಮನು ಮುನಿಗಳಿಗೆ ನೀಡಿದ್ದಾರೆ.
ಹಾ
ನಮ್ಮ ಕುಲದ ರತ್ನಪಾಯಳಾದಂತ ಶೂರ್ಪನಖಿಯನ್ನು ಧರೆಗುರುಳಿಸಿದ್ದಾರೆ. ಅವಳಿಗೆ ಅಪಮಾನವನ್ನು ಗೈದಿದ್ದಾರೆ. ಹಾಗಾಗಿ ನಾನು ಆಲೋಚನೆ ಮಾಡಿದ್ದೇನೆ, ಅಲ್ಲಿವರೆಗಾಗಿ ಹೋಗಬೇಕು, ರಾಮ ಲಕ್ಷ್ಮಣರು ಸದೆ ಬಡಿಯಬೇಕೆನ್ನುವ ಹಾಗೆ.
ಹಾ
ಹಾಗಾಗಿ ಈ ಕಾರ್ಯವನ್ನು ಮಾಡುವುದಕ್ಕೆ ನಿನ್ನದಂತ ಅಭಿಮತವನ್ನು ಹೇಳುತ್ತೀಯ ನನಗೆ.
ರಾವಣೇಶ್ವರ, ಏನು ಹೇಳುತ್ತಿರುವೆ?
ಏನು ಏನಾಯ್ತು?
ರಾವಣನೇ ಬಲು ಸಗತಿಗನಯ್ಯ, ರಾವಣನೇ ಬಲು ಸಗತಿಗನಯ್ಯ, ದೇವಗಳ ದೇವ ಶ್ರೀರಾಮಚಂದ್ರ. ಕೇವಲ ನರ ಜನ್ಮದಿ ಜನಿಸಿ ಭೂವಲಯದಿ ತಿರುಗಾಡುವ ಸಗತಿ ರಾವಣನೇ ಬಲು ಸಗತಿಗನಯ್ಯ.
ರಾವಣ, ಯಾವ ಕಾಲದಲ್ಲಿ ಏನನ್ನು ಸಾಧಿಸಬಲ್ಲ ಸಾಹಸಿ ಎನ್ನುವುದರಲ್ಲಿ ಸಂಶಯವಿಲ್ಲ.
ಏ
ಅದು ಅಲ್ಲದೆ ದೇವರುಗಳು ಸದಾಕಾಲ ನಿನ್ನ ಮಾಡುತ್ತಿದ್ದಾರೆ.
ಹ್ಮ್
ಶ್ರೀ ರಾಮಚಂದ್ರನು ನರಜನ್ಮದಲ್ಲಿ ಹುಟ್ಟಿದವನಾದರೂ ದೇವರುಗಳಿಗೆ ದೇವನಾಗಿದ್ದಾನೆ.
ಹಾ ಹ್ಮ್
ದೇವದೇವೋತ್ತಮನ ಮಡದಿಯನ್ನು ನೀನು ತರಲು ಹೋದರೆ ನಿನ್ನ ವಂಶ ನಾಶವಾಗುವುದರಲ್ಲಿ ಸಂಶಯವಿಲ್ಲ.
ಹೌದಾ?
ರಾಮನ ಮಹಿಮೆಯನ್ನು ನೀನು ಸರಿಯಾಗಿ ತಿಳಿಯಲಿಲ್ಲ.
ಅಂತ ಮಹಾ ಏನೆನ್ನುವಾಗೆ ಬೇಡವಾ ಆತ?
ರಾಮನ್ಯಾರಂದರಿಯಲ ರಾಮನ್ಯಾರೆಂದರಿಯಲ ಸುತ್ರಾಮ ಮುಖ್ಯರ ದೂರಿನಲ್ಲಿ ಬಳಿಕಿ ಮಗಿ ಬಾರಕರ ಭಂಜಿಸಲೆಂದು
ಏನು
ಮಗಿ ಬಾರಕರ ಭಂಜಿಸಲೆಂದು ನರನಾಗಿ ಈ ಮಧು ದ್ವಿಜನವತರಿಸಿದನು ನೀ ಮರುಳಲ ಸುಲಭವೇ, ನೀ ಮರುಳಲ ಸುಲಭವೇ. ರವಿ ತಾಮಸಿಗೆ ತಾಮಸವ ಅಂಗೀಕರಿಸಬೇಡೆಂದ ಸಿಕ್ಕಲರಿಯಳು ಸೀತೆ ಸಿಕ್ಕಿದಡು ದಕ್ಕಲರಿಯಳು ಸತ್ಯವಿದು ಕೈಗಿಕ್ಕಿ ಕದನಕ್ಕೆ ಸೋಲನರಿಯನು ರಾಮನಿದು ಸಿದ್ಧ. ಆ ಆ ಆ
ರಾವಣ, ರಾಮನು ಸುಮ್ಮನೆ ನರನಾಗಿ ಜನಿಸಲಿಲ್ಲ.
ಮತ್ತೆ?
ಕ್ಷೀರ ಸಾಗರವಾಸಿ ಶ್ರೀಮನ್ ನಾರಾಯಣನು ಸುತ್ರಾಮ ಮುಖ್ಯರ ದೂರನ್ನು ಕೇಳಿ ಮಹೀಭಾರವನ್ನು ಇಳಿಸಲೋಸುಗ, ಅಂದರೆ ಲೋಕಕಂಟಕರನ್ನು ಬಂಧಿಸಿ ಲೋಕ ಕಲ್ಯಾಣಕ್ಕಾಗಿಯೇ ಆ ಮಧುದ್ವಿಜನು ನರರೂಪದಲ್ಲಿ ಅವತರಿಸಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇದನ್ನರಿಯದೆ ಮರುಳುತನದಿಂದ ಮುಂದರಿದು ಸೂರ್ಯಕುಲ ಸಂಜಾತನಾದ ರಾಮನಿಗೆ ಹಗೆತನವನ್ನು ಸಾಧಿಸಿದರೆ ನಮ್ಮಂತಹವರ ಪರಿಸ್ಥಿತಿ ಪ್ರಳಯಾಗ್ನಿಗೆ ಪತಂಗ ಬಿದ್ದ ಹಾಗೆ ಆಯಿತು.
ಹ್ಮ್ ಹಾ
ಅದು ಅಲ್ಲದೆ ನೀನು ನನ್ನ ಮಾತಿ ಮಾತನ್ನು ಕಡೆಗಣಿಸಿ ಕಡೆಗಣಿಸಿ ಕಾರ್ಯೋನ್ಮುಖನಾದರೆ ಸೀತೆ ಸಿಕ್ಕುವಳಲ್ಲ, ಸಿಕ್ಕಿದರೂ ದಕ್ಕಲಾರಳು.
ಹ್ಮ್ ಹ್ಮ್
ನಿನ್ನ ನುಜ ತನುಜರನ್ನು ಕಳೆದುಕೊಂಡು ವಂಶವೇ ನಾಶವಾಗಿ ಹೋಯಿತು. ಅದು ಅಲ್ಲದೆ ನಾವು ಯಾವ ರೂಪದಲ್ಲಿ ಹೋದರೂ ನಾವ್ಯಾರೆಂದು ತಿಳಿಯುವ ಶಕ್ತಿ ಆತನಿಗೆ ಇದೆ. ರಾಮನು ಹಿಂದೊಂದು ಬಾರಿ ಕಂಡ ಮುಸುಡು ಇದೆ ಎಂದು ನಮ್ಮನ್ನು ಕೊಂದೇ ಬಿಡುತ್ತಾನೆ.
ಹ್ಮ್
ಹೀಗಾಗಿ ನಾನು ಹೋಗುವುದಿಲ್ಲ, ನೀನು ಹೋಗಬೇಡ.
ಮಾವ,
ಸೋಕೇಳವ ಬಲ್ಲೆದಿಂದಂತೆಯ ಸೋಕೆಲವ ಕೊಲ್ಲೆ ನಾನು ಏಕವರ ಕೊಂಡೋಡುವೆ, ಏಕವರ ಕೊಂಡೋಡುವೆ, ನಾ ಕೊಲ್ಲುವೆ ಹೋಗೋದಿವೆ ಎನಲು ಕೈ ಮುಗಿದೆಂದು.
ಮಾವ, ಇಲ್ಲಿವರೆಗಾಗಿ ಬಂದಿದ್ದು ನಿನ್ನ ಅಭಿಪ್ರಾಯ ಏನು, ನನಗೆ ಸಹಾಯ ಮಾಡ್ತೀಯ ಎನ್ನುವಾಗೆ ಕೇಳುವುದಕ್ಕಾಗಿ, ಆತನ ಬಗ್ಗೆ ಹೊಗಳು ಎನ್ನುವ ಹಾಗೆ, ಆತನ ಬಗ್ಗೆ ವಿಚಾರವನ್ನು ತಿಳಿಸು ಎನ್ನುವ ಹಾಗೆ ಅಲ್ಲ.
ಹಾ ಹಾ
ಹಾಗಾಗಿ ಹೇಳ್ತಾ ಇದ್ದೇನೆ, ನಾನು ಹೇಳಿದಂತ ಕಾರ್ಯವನ್ನು ಮಾಡ್ತೀಯೋ ಇಲ್ಲ ಹಿಡಿದಂತ ಚಂದ್ರ ಆಯುಧದಿಂದ ನಿನ್ನ ಶಿರವನ್ನು ಚೆಂಡಾಡಬೇಕು. ನಾನು ಹೇಳಿದ ಕಾರ್ಯವನ್ನು ಏನು ಮಾಡ್ತೇನೆ ಎನ್ನುವ ಹಾಗೆ ಮೊದಲು ಹೇಳು.
ಸ್ವಲ್ಪ ಸಮಾಧಾನ ಮಾಡಿಕೊ ಮಹಾರಾಯ.
ಏನು
ಹ್ಮ್
ನೀತಿಯ ಮಾತನ್ನು ಹೇಳಿದರೆ ಕೇಳೋ ಮನಸ್ಸೇ ಈತನಿಗಿಲ್ಲ.
ಹ್ಮ್
ನನ್ನ ಅಂತರಾಳದ ಅನಿಸಿಕೆಯನ್ನು ಈತನಿಗೆ ಹೇಳಿದರೆ ನನ್ನನ್ನೇ ಕೊಲ್ಲಲು ಮುಂದಾಗುತ್ತಾನೆ.
ಆ
ಈತನ ಕೈಯಲ್ಲಿ ಸಾಯುವುದಕ್ಕಿಂತ ಶ್ರೀರಾಮನ ಬಾಣವು ನನಗೆ ಮುಳುವಾದರೆ ಮುಕ್ತಿಯಾದರೂ ದೊರಕಿತು.
ಮಾವ, ಏನು ನಿನ್ನಷ್ಟಕ್ಕೆ ನೀನು ಗುಣುಗುಣು ಅಂತ ಮಾತನಾಡ್ತಾ ಇದ್ದೀಯಾ? ನಾನು ಹೇಳಿದಂತ ಕಾರ್ಯವನ್ನು ಮಾಡ್ತೀಯೋ ಇಲ್ಲ ಸಾಯ್ತೀಯೋ, ಎರಡರಲ್ಲೂ ಒಂದು ಮೊದಲು ಹೇಳು.
ಹೋಗುವೆ ದಮ್ಮಯ್ಯ ಹೋಗುವೆ, ನಿನ್ನ ಕೈಯಲ್ಲಿ ಪೆಟ್ಟು ತಿಂದು ಸಾವುದರಿಂದ ನರಕವೇ ಸಾಧ್ಯ ಅಗುದೋ ತನಗಿಂದು. ಹೋಗುವೆ ದಮ್ಮಯ್ಯ ಹೋಗುವೆ.